ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಾಗ ನಾನು ಬ್ಲೌಸಿನ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಅದು ಹೆಂಗಂದ್ರೆ ಫ್ರಂಟ್ ಗ್ಯಾಪ್ ಬರಲಾರ್ದಂಗೆ ಸೈಡ್ ಫಿಟ್ಟಿಂಗ ಮಾಡೋನು. ಕೆಲವೊಬ್ರು ಕೇಳ್ತಿರ್ತೀರಿ, ಸೈಡ್ ಫಿಟ್ಟಿಂಗ್ ಮಾಡ್ತೀವಿ ರೀ, ಆಮೇಲೆ ಫ್ರಂಟ್ ಗ್ಯಾಪ್ ಬಂದಿರ್ತಾವೆ blouse, ಯಾವ ಕಾರಣಕ್ಕೆ ನಾವು ಸೈಡ್ ಫಿಟ್ಟಿಂಗ್ ಒಳಗೆ ಮಿಸ್ಟೇಕ್ ಮಾಡಿದೀವಿ ಅಂತಂದ್ರೆ ಫ್ರಂಟ್ ಗ್ಯಾಪ್ ಅನ್ನೋದು ಬರ್ತವೆ. ಫಸ್ಟಿಗೆ ನಾವು ಇಲ್ಲಿ ಸೊಂಟದ ಸುತ್ತಳತೆ ಎಷ್ಟದ ನೋಡ್ಕೋಬೇಕು. ಬ್ಲೌಸಿಂದು 16.5 ಅದ. 16.5ನ ಅದ್ರ ಅರ್ಧ ಮಾಡಿಕೊಂಡು ನಾವು ಬ್ಯಾಕ್ ಪಾರ್ಟನ್ನು ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಮಾರ್ಕಿಂಗ್ ಮಾಡಬೇಕು. ಅಂದ್ರೆ 8.2 ಆಯಿತು, 8ರ ಮೇಲೆ 2 ಗೆರೆ ಆಯಿತು ಸೊಂಟದ ಸುತ್ತಳತೆ. ಈ ರೀತಿ ಬರೀ ಬ್ಯಾಕ್ ಪಾರ್ಟ್ ಅಷ್ಟೇ ನಾವು ಫಸ್ಟಿಗೆ ಫೋಲ್ಡಿಂಗ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು ಅದ್ರ ಮೇಲೆ. ಆಮೇಲೆ ನೆಕ್ಸ್ಟ್ ಏನದ ಫ್ರಂಟ್ ಪಾರ್ಟ ಈ ರೀತಿ ಏನು ನಾವು ಹುಕ್ಕಿನ ಮನೆ ಇರ್ತೈತಲ್ಲ ಫ್ರೆಂಡ್ಸ್, ಅಥವಾ ಗುಂಡಿ ಪಟ್ಟಿ ಅಂತೀವಲ್ಲ, ಅದನ್ನು ಎಕ್ಸ್ಟ್ರಾ ಬಿಟ್ಟು, ಅಂದರೆ ಎಕ್ಸ್ಟ್ರಾ ಹಚ್ಕೊಂಡಿರ್ತೀವಿ ನಾವು ಅದನ್ನು ಎಕ್ಸ್ಟ್ರಾ ಬಿಟ್ಟು ನೋಡಿರಿ ಈ ರೀತಿ ಕರೆಕ್ಟಾಗಿ ಜೋಡಿಸ್ಕೊಂಡು ಮತ್ತು ಅದ್ರ ಮೇಲೆ ನಾವು ಹಿಂಭಾಗಕ್ಕೆ ಎಷ್ಟು ಸೊಂಟದ ಸುತ್ತಳತೆ ಮಾರ್ಕ್ ಮಾಡಿರ್ತೀವಲ್ಲ, ಮುಂಭಾಗಕ್ಕೂ ನಾವು ಅಷ್ಟೇ ಮಾರ್ಕ್ ಮಾಡ್ಕೋಬೇಕು. ಮುಂಭಾಗಕ್ಕೆ 8.2, ಹಿಂಭಾಗಕ್ಕೂ ಕೂಡ 8.2, ಅಂದರೆ 4 ಲೇಯರ್ಗೂ ನಾವು ಮಾರ್ಕ್ ಮಾಡಬೇಕು. ಅಂದರೆ ನಮಗೆ ಫಿಟ್ಟಿಂಗ್ ಈಸಿ ಆಗ್ತದೆ ಅಂಥೇಳಿ ನೋಡಿ ಇದನ್ನು ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು ನಾವು. 8.2 ಇಂಚ್ ಇಲ್ಲಿಗೆ ಬಂತು. ಓಕೆ, ಆಮೇಲೆ ನೆಕ್ಸ್ಟ್ ಏನಂತಂದರೆ ಈಗ ನಾವು ಏನು ಬ್ಯಾಕ್ ಪಾರ್ಟ ಮತ್ತು ಫ್ರಂಟ್ ಪಾರ್ಟಿಗೆ ಏನು ಮಾರ್ಕ್ ಮಾಡಿರ್ತೀವಲ್ಲ, ಆ ಮಾರ್ಕ್ ಮೇಲೆ ಮಾರ್ಕ ಬರಬೇಕು. ಅಂದ್ರೆ ಮಾರ್ಕ್ ಮೇಲೆ ಮಾರ್ಕ್ ಇಡ್ರಿ. ಈ ಕಡೆ ಸೈಡಿಗೆ ಏನದ ಈ ಸತಿ ಲೆವೆಲ್ ಆಗಿ ಬಂದದ, ಕೆಲವೊಂದು ಸತಿ ಹೆಚ್ಚು ಕಡಿಮೆ ಬಂದಿರ್ತಾವೆ. ಹೆಚ್ಚು ಕಡಿಮೆ ಬಂದ್ರೂ ಪರವಾಗಿಲ್ಲ, ನಮ್ಗೆ ಪಾಯಿಂಟ್ ಮೇಲೆ ಪಾಯಿಂಟ್ ಬರೋದು ತುಂಬ ಇಂಪಾರ್ಟೆಂಟ್. ಅಲ್ಲೇ ನಾವು ಮಿಸ್ಟೇಕ್ ಮಾಡೋದು, ಅದು ಹೆಚ್ಚು ಕಡಿಮೆ ಬತ್ತು ಅಂದ್ರೆ ಫ್ರಂಟ್ ಗ್ಯಾಪ್ ಅನ್ನೋದು ಖಂಡಿತ ಬಂದೇ ಬರ್ತದೆ. ನೀವು ಪಾಯಿಂಟ್ ಮೇಲೆ ಪಾಯಿಂಟ್ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋರಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಅಸ್ತರ ಮೇಲ್ಗಡೆ ಅದ, ಅಂದ್ರೆ ಮೇನ್ ಫ್ಯಾಬ್ರಿಕ್ ಒಳಗದ. ಸೈಡ್ ಫಿಟ್ಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ. ಪ್ರತಿಯೊಂದು ಪಾಯಿಂಟ್ನು ಪಿನ್ ಟು ಪಿನ್ ಹೇಳ್ತಾ ಇರ್ತೀನಿ. ಆಮೇಲೆ ಇಲ್ಲಿ ನಾವು ಯಾವ ಪಾರ್ಟಿಗೆ ಎದೆ ಸುತ್ತತಿ ಎಷ್ಟು ಅದ ಅಂತೇಳಿ ನೋಡ್ಕೋಬೇಕಂದ್ರೆ ಗುಂಡಿ ಪಟ್ಟಿ ಕಡೆ ಕಾಜು ಪಟ್ಟಿ ಕಡೆ ಎಷ್ಟೆಷ್ಟು ಅದ ನೋಡ್ಕೋಬೇಕು. ಕೆಲವೊಂದು ಸಪ್ರೇಟ್ ಆಗಿರ್ತಾವೆ, ಕೆಲವೊಂದು ಸೇಮ್ ಇರ್ತಾವೆ. ಅದಕ್ಕೆ ನಾವು ಪ್ರತಿಯೊಂದನ್ನು ಅಳತೆ ತೊಗೋಬೇಕಾಗ್ತದೆ. ಈಗ ಇಲ್ಲಿಯಿಂದ ನಮ್ಗೆ 9.75 ಇಂಚು ಬಂದದ. ಅಂದ್ರೆ ಏನು ನಾವು ಹುಕ್ಕಿನ ಮನೆಯಿಂದ ಪಟ್ಟಿ ಎಕ್ಸ್ಟ್ರಾ ತೊಗೊಂಡಿವಲ್ಲ, ಅದನ್ನು ಬಿಟ್ಟು ನಾವು 9.75 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಎದೆ ಸುತ್ತಳತೆ 9.75 ಇಂಚು ಮಾರ್ಕ್ ಮಾಡ್ಕೊಂಡ ನಂತರ ಈಗ ಕೆಲವೊಬ್ಬರು ನೀವು ಬಿಗಿನರ್ಸ್ ಇದ್ರಿ ಅಂತಂದ್ರೆ ಸ್ಕೇಲಿಲ್ಲೇ ಸ್ಟ್ರೈಟ್ ಗೆರಿ ಹಾಕ್ಕೊಂಡು ಅದ್ರ ಮ್ಯಾಲೆ ನೀವು ಸ್ಟಿಚ್ ಹಾಕ್ಬೋದು. ಇಲ್ಲಪ್ಪ ನಡಿತೈತಿ ನಾವು ಹೊಲಿತೀವಿ ಅಂತಂದ್ರೆ ನೀವು ಹಾಗೆ ನಾ ಈಗ ಹೆಂಗೆ ಸ್ಟಿಚ್ ಮಾಡಾಕತ್ತೀನಿಲ್ಲ ಹಾಗೇನೂ ಕೂಡ ನೀವು ಗೆರಿ ಹಾಕೊಳ್ಳಾರ್ದೆ ಬರೀ ಪಾಯಿಂಟ್ ಟು ಪಾಯಿಂಟ್ ಕೂಡಿಸ್ಕೊತಾ ಸ್ಟಿಚ್ ಮಾಡಬೇಕು. ಸೈಡಿನ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ನೀವು. ಸೈಡ್ ಎಷ್ಟಾಗಿ ಹೆಚ್ಚು ಕಮ್ಮಿ ಬರೋಲ್ದಕ್ಕೆ ನಮಗೆ ಫಿಟ್ಟಿಂಗ್ ಕರೆಕ್ಟ್ ಬೇಕು ಮೈ ಒಳಗೆ, ಅಷ್ಟೇ ಇಂಪಾರ್ಟೆಂಟ್. ಓಕೆ, ಆಮೇಲೆ ಇಲ್ಲಿ 6.2 ಇಂಚ ತೋಳಿನ ಸುತ್ತಳತೆ, ಅಲ್ಲಿಗೂ ಕೂಡ ನಾವೀಗ ರಫ್ ಹಾಕ್ಬಿಡೋಣ ಸ್ಟಿಚ್ ಮಾಡಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಂದರೆ ಫುಲ್ ಎಜ್ಜಿಗೆ ನಾವು ಸ್ಟಿಚ್ ಹಾಕೋಣ. ಈಗ ಇಲ್ಲಿ ಪೂರ್ತಿ ಎಜ್ಜಿಗೊಂದು ಸ್ಟಿಚ್ ಹಾಕೋಣ ನಾವು ಈ ರೀತಿ ನೀಟಾಗಿ.
ಈಗ ಸೈಡು ಏನು ಎಕ್ಸ್ಟ್ರಾ ಬಟ್ಟೆ ಬಂದಿರ್ತಲ್ಲ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ಈ ಎಕ್ಸ್ಟ್ರಾ ಬಟ್ಟೆನೆಲ್ಲ ನಾವು ಕಟ್ ಮಾಡಿ ಆಮೇಲೆ ನೀಟಾಗಿ ನಾವು ಎರಡೆರಡು ಪಾಯಿಂಟಿಗೆ ಎರಡು ಸ್ಟಿಚ್ ಹಾಕಬೇಕು. ಅಂದರೆ ಟೋಟಲಿ 3 ಸ್ಟಿಚ್ ಹಾಕಬೇಕು. ಕೆಲವೊಬ್ರು ಹಾಕಿರ್ತಾರೆ ಸೈಡ್ ಫಿಟ್ಟಿಂಗ್ ಒಳಗೆ ನೋಡ್ಬೋದು ನೀವು, ಅಡ್ಡ ತಿಡ್ಡ ಆಗಿರ್ತಾವೆ ಹೊಲಿಗೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಸೈಡ್ ಫಿಟ್ಟಿಂಗ್ ಆ ರೀತಿ ಎಲ್ಲ ಮಾಡಬಾರ್ದು. ನೀಟಾಗಿ ನಾವು 3 ಸ್ಟಿಚ್ಚನ್ನು ಈ ರೀತಿ ಹಾಕಬೇಕು. ಆಮೇಲೆ ಎಲ್ಲೆಲ್ಲಿ ದಾರ ಇರ್ತೈತಲ್ಲ ಎಲ್ಲನೂ ನೀಟಾಗಿ ಕಟ್ ಮಾಡಬೇಕು. ದಾರ ಹಾಗೆ ಬಿಡಬಾರ್ದು, ಅದು ಫಿನಿಶಿಂಗ್ ಹೋಗಿಬಿಡ್ತದೆ ಫ್ರೆಂಡ್ಸ. ನೋಡಿ, ದಾರ ಎಲ್ಲ ಪ್ರತಿಯೊಂದು ಕಟ್ ಮಾಡಬೇಕು. ಈ ರೀತಿ 3 ಲೈನು ನಮ್ಗೆ ಕರೆಕ್ಟಾಗಿ ಬರಬೇಕು. ಆಮೇಲೆ ಇನ್ನೊಂದು ಸೈಡ್ನು ನಾವು ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿರಿ, ಈ ಕಡೆ ಒಂದು ಸ್ವಲ್ಪ ಸೈಡಿಗೆ ಹೆಚ್ಚು ಕಡಿಮೆ ಬಂದದ. ಸೈಡಿಗೆ ಹೆಚ್ಚು ಕಮ್ಮಿ ಬಂದ್ರೆ ಪರವಾಗಿಲ್ಲ, ನಮಗೆ ಫ್ರಂಟ್ ಗ್ಯಾಪ್ ಅನ್ನೋದು ಬರಬಾರ್ದು ಅಂತಂದ್ರೆ ನಾವು ಎದೆ ಸುತ್ತತೆ, ಸೊಂಟದ ಸುತ್ತತೆ, ಸ್ಲೀವ್ಸ್ ರೌಂಡು ಎಲ್ಲನೂ ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಗೆರೆ ಹಾಕ್ಕೊಂಡು ಅದ್ರ ಮೇಲೆ ಫಿಟ್ಟಿಂಗ್ ಮಾಡ್ಕೊಂಡಿವಿ ಅಂತಂದ್ರೆ, ಅಂದರೆ ಸ್ಟಿಚ್ ಮಾಡಿದ್ದೀವಿ ಅಂತಂದರೆ ಕರೆಕ್ಟಾಗಿ ಬಂದಿರ್ತದೆ. ಎಲ್ಲೂ ಕೂಡ ಫ್ರಂಟ್ ಗ್ಯಾಪ್ ಅನ್ನೋದು ಬರೋಂಗಿಲ್ಲ. ಒಂದು ಮೆಥಡ್ ಒಳಗೆ ನೀವು ಇದೇ ಥರ blouse ಸ್ಟಿಚ್ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗ್ತದೆ ಫ್ರೆಂಡ್ಸ. ಓಕೆ, ಈಗ ಇದು ಸೈಡ್ ಫಿಟ್ಟಿಂಗ್ ಆಯಿತು ಫ್ರೆಂಡ್ಸ್. ಮೂರು ಮೂರು ಹೊಲಿಗೆ ಹಾಕಿದೆ ನಾನು. ಓರ್ಲ್ಯಾಕ್ ಮಿಷನ್ ಐತಿ, ಓರ್ಲ್ಯಾಕ್ನು ಕೂಡ ಹಾಕ್ತೀನಿ ನಾನು ಆಮೇಲೆ. ಈಗ ನೋಡ್ಬೋದು ಸ್ಲೀವ್ಸ್ ಕೂಡ ಸ್ಟಿಚ್ ಮಾಡಿದ್ದು, ಆಮೇಲೆ ಸೈಡ್ ಫಿಟ್ಟಿಂಗ್ ಇದ್ದು, ಪ್ರತಿಯೊಂದು ಈ ಬ್ಲೌಸಿಂದ ಏನೇನದಲ್ಲ ಎಲ್ಲನೂ ಕೂಡ ನಾನು ನಿಮ್ಗೆ ಅಪ್ಡೇಟ್ ಮಾಡೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಮೇಲೆ ಫಾಲೋ ಮಾಡಿರಿ ಫ್ರೆಂಡ್ಸ್. ಇನ್ನೂ ತುಂಬ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ blouse ಯಾವ ರೀತಿಯಾಗಿ ಬಂದದ ಅಂತ ಹೇಳಿ. ಇದನ್ನು ನಾವು ಓರ್ಲ್ಯಾಕ್ ಮಾಡಿ ಹುಕ್ಕದು ಹಚ್ಚಿ ಐರನ್ ಮಾಡಿದ್ದೀವಿ ಅಂತಂದ್ರೆ blouse ಕಂಪ್ಲೀಟ್ ಆಯಿತು. ಆಮೇಲೆ ಕಪ್ಸ್ ಅದೆಲ್ಲ ನೋಡ್ಬೋದು ಎಷ್ಟು ನೀಟಾಗಿ ಬಂದಾವ ಅಂತ ಹೇಳಿ. ಈ blouse ಪೂರ್ತಿ ಕಂಪ್ಲೀಟ್ ಆಯಿತು ಫ್ರೆಂಡ್ಸ. ಇದೇ ಥರ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ.